ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಈ ಥರ ಸ್ಮೂತ್ ಬಟ್ಟೆ ಇದ್ದಾಗ ಯಾವ ರೀತಿ ನಾವು ಈಸಿಯಾಗಿ ಈ ಮೆಥಡಲ್ಲಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಮೆಥಡು ಅನ್ನೋದಾದರೆ ಇದು ಫೆವಿಕ್ ಫೆವಿಕಾಲ್. ಈ ಫೆವಿಕಲಲ್ಲಿ ನಾವು ಯಾವ ರೀತಿ ಈ ಬ್ಲೌಸ್ಗೆ ಈ ಥರ ಸ್ಮೂತ್ ಆಗಿರೋ ಬಟ್ಟೆಗಳನ್ನ ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಏನಾಗುತ್ತೆ, ಈ ಥರ ಜಾರ್ಕೊಳ್ಳುತ್ತೆ ನೋಡಿ. ಸಖತ್ ಸ್ಮೂತ್ ಇದೆ ಬಟ್ಟೆ ಇದು. ಹಂಗಾಗಿ ಈ ಥರ ಬಟ್ಟೆ ಇದ್ದಾಗ, ಬ್ಲೌಸ್ ಇದ್ದಾಗ ಸ್ಟಿಚಿಂಗ್ ಮಾಡೋಕೆ ಸ್ವಲ್ಪ ಕಷ್ಟನೇ ಆಗುತ್ತೆ. ನಾವು ಎಷ್ಟೇ ಪಿನ್ ಹಾಕೊಂಡ್ರು ಪಿನ್ ಹಾಕಿರೋ ಮಾತ್ರ ಕರೆಕ್ಟಾಗಿರುತ್ತೆ, ಬೇರೆ ಕಡೆ ಸ್ವಲ್ಪ ಈ ಥರ ಲೂಸ್ ಲೂಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಯಾವ ಮೆಥಡ್ ಯೂಸ್ ಮಾಡ್ಬೋದು ಅಂದರೆ ಈ ಫೆವಿಕಾಲ್ ಇದನ್ನು ಈ ಟ್ರಿಕ್ನ ಯೂಸ್ ಮಾಡಿದ್ರೆ ನೀವು ಆರಾಮಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಫಸ್ಟ್ಗೆ ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಲ್ಲ, ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ. ಇವಾಗ ಈ ಲೈನಿಂಗ್ ಬಟ್ಟೆಗೆ ಏನಪ್ಪ ಮಾಡಬೇಕು ಅಂದರೆ ಈ ಸುತ್ತ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಇದು ಫೆವಿಕ್ವಿಕ್ನ ಸಾರಿ ಫೆವಿಕಲ್ನ ಹಾಕ್ಕೊಂಡು ಬರಬೇಕು ಈ ರೀತಿ ನೋಡಿ. ಈ ರೀತಿ ಸುತ್ತ ಹಂಗೆ ಸ್ಟಿಚ್ ಮಾಡೋ ಇದು ಮಾಡ್ತಾ ಬರಬೇಕು ಫೆವಿಕಲ್ನ. ಇದು ಲೈನಿಂಗ್ ಏನು ಕಟ್ ಮಾಡಿರ್ತೀವಲ್ಲ ಆ ಲೈನಿಂಗ್ ಮೇಲೆ ಹಾಕೋಬನ್ನಿ, ಸುತ್ತ ಹಾಕಬೇಕು. ಇದೊಂದು ಮೆಥಡ್ ಯೂಸ್ ಮಾಡಿ, ಅಂದರೆ ಆ ಕಡೆ ಈ ಕಡೆ ರಿಂಕಲ್ಸ್ ಆಗಲಿ ಏನೂ ಆಗಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ನೋಡಿ ಈ ರೀತಿ ಫುಲ್ಲು ಹಾಕಬೇಕು. ಏನೇ ಇದೆ ನಾವೇನು ಕಟಿಂಗ್ ಮಾಡಿದ್ದೀವಲ್ಲ ಅಲ್ಲಿಗೆ ಫುಲ್ಲು ಹಿಂಗೆ ಹಾಕ್ಕೊಂಡು ಬರಬೇಕು. ಈ ಮೆಥಡ್ ನಾವು ಯೂಸ್ ಮಾಡಿ ಈ ಥರ ಬ್ಲೌಸ್ಗಳು ಬಂದಾಗ ಮಾಮೂಲಿ ಬ್ಲೌಸ್ಗಳಿಗೂ ಬೇಕಾದ್ರೆ ಇದನ್ನ ಮಾಡಿಕೊಂಡ್ರೆ ಈಸಿಯಾಗಿರುತ್ತೆ, ರಿಂಕಲ್ಸ್ ಬರಲ್ಲ, ನೀಟಾಗಿ ಕೂತ್ಕೊಳ್ಳುತ್ತೆ, ಆರಾಮಾಗಿ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಬ್ಲೌಸ್ ಆ ಕಡೆ ರಿಂಕಲ್ಸ್ ಬರುತ್ತೆ, ಜಾರ್ಕೊಳ್ಳುತ್ತೆ, ಆ ಥರ ಏನೂ ಇರಲ್ಲ. ನೀವು ಮಾಮೂಲಿ ಬ್ಲೌಸ್ಗೂ ಸುಧಾ ಈ ಮೆಥಡ್ನ ಯೂಸ್ ಮಾಡ್ಕೋಬೋದು, ಫೆವಿಕಾಲ್ ಮೆಥಡ್. ಓಕೆನಾ? ಯೂಸ್ ಮಾಡ್ಕೊಳ್ಳಿ. ಈ ಥರ ಫೆವಿಕಲ್ಲಲ್ಲೂ ಈ ಥರ ಮಾಡ್ಬೋದು ಅನ್ನೋದು ಒಂದು ಟ್ರಿಕ್ಸ್ ಗೊತ್ತಾದರೆ ಸಾಕು. ನೋಡಿ ಈ ರೀತಿ ಫುಲ್ಲು ಹಾಕೋಬೇಕು ಅಂತ ಈಗ ಹಾಕ್ಕೊಂಡು ಇದು ಸ್ವಲ್ಪ ಜಾಸ್ತಿ ಆಯಿತು, ಹಿಂಗೆ ಹಾಕೋತೀನಿ. ಹ್ಞೂ ಆಯ್ತಲ್ಲ. ಇವಾಗ ಇದನ್ನು ಈ ರೀತಿ ತಗೊಳ್ಳಿ, ಇದನ್ನು ನೀಟಾಗಿ ಇಟ್ಕೊಳ್ಳಿ, ಒಂದೇ ಸಲ ಹಿಂಗೆ ಇಟ್ಕೊಬನ್ನಿ ಅಷ್ಟೇ. ಅಷ್ಟೇ. ಇವಾಗ ಇದನ್ನು ಸರ್ಸ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕಂಗೆ ಬಟ್ಟೆನ ಅದೇ ಫಸ್ಟ್ಗೆ ಇಟ್ಟಾಗ್ಲೇ ಸರ್ಸ್ಕೊಂಡು ಸರಿ ಮಾಡ್ಕೊಂಬಿಡಿ. ಅವಾಗೇನಾಗುತ್ತೆ, ನೀಟಾಗಿ ನಮಗೆ ಗಮ್ಮು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಓಕೆನಾ? ಈ ರೀತಿ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ಸ್ವಲ್ಪ ಸರಿ ಮಾಡ್ಕೊಳ್ಳೋಣ.
ಇದು ಆರೋದ್ಮೇಲೆ ಬೇಕಾದರೆ ನೀವು ಐರನ್ ಮಾಡ್ಕೊಂಬಿಟ್ರೆ ಇನ್ನೂ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಎಲ್ಲೂ ರಿಂಕಲ್ಸ್ ಬರಲ್ಲ. ತೋರಿಸ್ತೀನಿ, ಉಲ್ಟಾ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಈ ಥರ ಸ್ಮೂತ್ ಬಟ್ಟೆಗಳಿದ್ದಾಗ ಈ ಮೆಥಡ್ನ ಈಸಿಯಾಗಿ ನೀವು ಇದು ಮಾಡ್ಬೋದು. ನೋಡಿ, ಒಂಚೂರು ರಿಂಕಲ್ಸ್ ಬರಲ್ಲ. ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡಿ. ಆರಿದ್ಮೇಲೆ ನೀವು ಸ್ವಲ್ಪ ಐರನ್ ಮಾಡಿಕೊಂಡ್ರೆ ಆಗುತ್ತೆ. ಐರನ್ ಇದ್ದರೆ ಮಾಡಿ, ಇಲ್ಲದೋದ್ರೆ ಏನು ಅವಶ್ಯಕತೆ ಇಲ್ಲ. ಐರನ್ ಬೇಕು ಅಂದರೆ ಮಾಡಿ, ಆಯಿತಾ? ನೋಡಿ, ಸ್ವಲ್ಪ ಆರಬೇಕಿದು, ಅಂದರೆ ಇದು ಎಲ್ಲ ಒಣಗಬೇಕು. ಒಣಗಿದ್ರೆ ಅವಾಗ ಅಂಟ್ಕೊಂಡಿರುತ್ತಲ್ಲ, ನೀಟಾಗಿ ಸ್ಟಿಪ್ಪಾಗಿ ಕೂತಿರುತ್ತೆ. ನೋಡಿ, ರಿಂಕಲ್ಸ್ ಒಂಚೂರು ಬರಲ್ಲ. ನಿಮ್ಗೇನು ರಿಂಕಲ್ಸ್ ಬರುತ್ತೆ ಅಂದರೆ ನೀವು ಅಲ್ಲೇ ಎಳೆದು ಇವಾಗ ಇದು ಮಾಡ್ಕೊಳ್ಳಿ ಈ ಥರ. ಅವಾಗೇನಾಗುತ್ತೆ, ಸ್ವಲ್ಪ ರಿಂಕಲ್ಸ್ ಎಲ್ಲ ಹೋಗುತ್ತೆ. ರಿಂಕಲ್ಸ್ ಬರಲ್ಲ ಸಾಮಾನ್ಯವಾಗಿ. ನೋಡಿ, ಈ ಮೆಥಡು ಈ ಥರ. ಇದು ಒಣಗಲಿ. ಇದು ಉಲ್ಟಾ ಸೀದಾ ನೋಡ್ಕೊಳ್ಳಿ. ನಮಗಿದು ಉಲ್ಟಾ ಸೀ ಉಲ್ಟಾ ಬೇಕು, ಸೀದಾ ಬೇಡ, ಉಲ್ಟಾ ಇಟ್ಕೋಬೇಕು ಈ ರೀತಿ. ಈ ರೀತಿ ಇಟ್ಕೊಳ್ಳಿ. ಇದು ಲೈನಿಂಗು ಹೇಗೆ ಬರುತ್ತೆ. ಇದಕ್ಕೂ ಹಾಗೇನೆ ಸೇಮ್ ಅದಕ್ಕೆ ಮಾಡಿದ್ವಲ್ಲ ಹಾಗೇನೆ ಇಟ್ಕೊಂಡು ಇದ್ರ ಸುತ್ತ ನೀಟಾಗಿ ಈ ಗಮ್ನ ಹಾಕೋಬೇಕು. ನಾನು ಹೇಳ್ದಂಗೆ ನೀವು ಬೇರೆ ಬ್ಲೌಸ್ಗೂ ಬೇಕಾದರೆ ಈ ಮೆಥಡ್ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅದೇ ಈ ಥರ ಗಮ್ ಹಾಕ್ಕೊಂಡು ಫಸ್ಟ್ ನೀವು ಅಂಟಿಸಿ ಇಟ್ಕೊಂಡ್ಬಿಟ್ರೆ ಸ್ಟಿಚಿಂಗ್ ಮಾಡುವಾಗ ಏನು ಆ ಕಡೆ ಈ ಕಡೆ ರಿಂಕಲ್ಸ್ ಏನು ಬರಲ್ಲ. ಆರಾಮಾಗಿ ಸ್ಟಿಚ್ ಮಾಡಿಕೊಂಡು ಪೈಪಿಂಗ್ ಕೊಟ್ಕೊಂಡು ಆರಾಮಾಗಿ ಸ್ಟಿಚ್ ಮುಗ್ದೇ ಹೋಗುತ್ತೆ. ಓಕೆನಾ? ಒಂದ್ಸಲ ಈ ಮೆಥಡು ಟ್ರೈ ಮಾಡಿ. ಅಂದರೆ ಬೇರೆ ಬ್ಲೌಸ್ಗೆ ಮಾಡಿಲ್ಲ ಅಂದರೆ ಈ ಥರ ಸ್ಮೂತಾಗಿರೋ ಬಟ್ಟೆಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೀವು ನೋಡಿದ್ರಲ್ಲ, ಅದು ಒಣಗಿದ ಮೇಲೆ ಐರನ್ ಇದ್ದರೆ ಐರನ್ ಮಾಡ್ಕೊಂಬಿಡಿ. ಅವಾಗೇನಾಗ್ತದೆ, ಗಮ್ಮು ಇನ್ನೂ ನೀಟಾಗಿ ಅಟ್ಟು ಅಂಟ್ಕೊಂಬಿಡುತ್ತೆ. ಇಲ್ಲ ಅಂದ್ರೂ ಏನು ಪರವಾಗಿಲ್ಲ, ಸ್ಟಿಚಿಂಗ್ ಮಾಡ್ತೀವಲ್ಲ ಒಳಗಡೆ ಅದು ನೀಟಾಗಿ ಅಂಟ್ಕೊಂಡಿರುತ್ತೆ. ನಾವು ನಮ್ಮ ಪಾಡಿಗೆ ನಾವು ಸ್ಟಿಚಿಂಗ್ ಮಾಡಿದ್ರೆ ಸರಿ ಹೋಗುತ್ತೆ. ಓಕೆನಾ? ಅಷ್ಟೇ ಈ ಥರ.
ಎರಡು ಎರಡು ಇದಕ್ಕೂ ಫ್ರಂಟ್ಗೂ ಹಂಗೆ ಮಾಡ್ಕೋಬೇಕು ಇದೇ ಮೆಥಡೆ. ನಾನು ಒಂದು ತೋರಿಸ್ತೀನಿ. ಈ ರೀತಿ ಇಟ್ಕೊಂಡು ಹಿಂಗೆ ಹಾಕಿದ್ದೀನಲ್ವ, ಹಿಂಗೆ ಹಾಕ್ಬಿಡೋಣ. ಉಲ್ಟಾ ಇದು ಬೇಡ, ಇದೇ ತಗೊಳ್ಳೋಣ, ಯಾಕೆಂದರೆ ಹಿಂಗೆ ಇಟ್ಬಿಟ್ಟಿದ್ದೀನಲ್ಲ ಅದಕ್ಕೆ. ಈ ರೀತಿ ಬರಬೇಕಿದು. ಓಕೆನಾ? ಈ ರೀತಿ ಬರಬೇಕು. ಈ ರೀತಿ ಇಟ್ಕೊಂಡು ಅಷ್ಟು ಎಷ್ಟು ನೀಟಾಗಿ ಬಂತು. ಇಲ್ಲಿಂದ ಹಿಂಗೆ ಮಧ್ಯದಲ್ಲಿ ಕರೆಕ್ಟಾಗಿ ಇಟ್ಕೊಂಡು ಈ ರೀತಿ ಹಾಕ್ಕೊಳ್ಳಿ ಅಷ್ಟೇ. ನಿಧಾನಕ್ಕೆ ಇಟ್ಬಿಟ್ಟು ಈ ಥರ ಎಳೀರಿ ಇಷ್ಟೇ ನೋಡಿ, ಇಷ್ಟು ಎಳೆದ್ಬಿಟ್ಟು ನೀಟಾಗಿ ಇದೇನಿರುತ್ತೆ ಅಲ್ಲಿ ಸ್ವಲ್ಪ ಒಣಗಾಕ್ಬಿಟ್ಬಿಡ್ಬೇಕು ಈ ರೀತಿ. ಅದೇನು ಮಾಡೋಕ್ಕೆ ಹೋಗ್ಬಾರ್ದು, ಒಣಗಬೇಕದು. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂಚೂರು ರಿಂಕಲ್ಸ್ ಇಲ್ಲ. ಇವಾಗ ಇದ್ರಲ್ಲಿ ನಾವು ಎಳೆಯಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹಾಗೆ ಇಟ್ಕೊಳ್ಳಿ. ಓಕೆನಾ? ಇದೀಗ ಒಣಗಲಿ. ಅದು ನೋಡ್ಕೊಳ್ಳಿ ಸ್ಟಿಚಿಂಗ್ ಯಾವ ಕಡೆ ಇದೆ, ಅದು ಉಲ್ಟಾ ಹಾಕ್ಬಿಟ್ರೆ ಮತ್ತೆ ಕಷ್ಟ ಆಗುತ್ತೆ. ಈ ರೀತಿ ಇಟ್ಕೊಂಡು ಇದಕ್ಕೂ ಅಷ್ಟೇ ಈ ರೀತಿ ಬರಬೇಕು. ಹಾಗಾಗಿ ಇದನ್ನು ಈ ರೀತಿ ಇಟ್ಕೊಳ್ಳೋಣ. ಇದು ಸ್ಟಿಚ್ ಮಾಡಿರೋದು ಒಳಗಡೆ ಹೋಗಬೇಕು, ಆ ರೀತಿ ಇಟ್ಕೋಬೇಕು. ಅಷ್ಟೇ ಸೇಮ್ ಅದೇ ಮೆಥಡಲ್ಲೇ ಹಾಕೋಬೇಕು. ನಾನು ಇದು ಕಟಿಂಗ್ ಮಾಡಿಲ್ಲ ಅಂದಿದ್ರೆ ಒಂದು ಬ್ಲೌಸ್ ಪೀಸ್ ಇಟ್ಬಿಟ್ಟು ಹಾಗೆ ಮಾಡಿ ತೋರಿಸ್ತಿದ್ದೆ. ಇದು ಆಲ್ರೆಡಿ ಹಂಗೆ ಒಂದೇ ಸಲ ಬ್ಲೌಸ್ ಪೀಸ್ ಇಟ್ಕೊಂಡು ಮಾಡಬೇಕು. ಆವಾಗಾದರೆ ನಿಮಗೆ ಒಂದೇ ಸಲ ಎಲ್ಲ ಕಡೆನೂ ನೀಟಾಗಿ ಕೂರ್ಸೋಕ್ಕೆ ಗೊತ್ತಾಗುತ್ತೆ. ಹಿಂಗೂ ಮಾಡ್ಕೋಬೋದು ನೀವು. ಒಂದೇ ಸಲ ಬ್ಲೌಸ್ ಪೀಸ್ನ ಅಗಲಾಗ ಇಟ್ಬಿಟ್ಟು ಒಂದೊಂದು ಜಾಗದಲ್ಲಿ ಹಿಂದೆ ಯಾವ್ದು ಬರುತ್ತೆ, ಮುಂದೆ ಯಾವ ಪಾರ್ಟ್ ಬರುತ್ತೆ, ಸ್ಲೀವ್ಸ್ ಎಲ್ಲಿ ಬರುತ್ತೆ ಅಲ್ಲಲ್ಲಿ ಅಂಟಿಸ್ಕೊಂಡ್ಬಿಟ್ರೆ ನೀಟಾಗಿರುತ್ತೆ. ಇದು ಆಲ್ರೆಡಿ ನಾನು ಕಟಿಂಗ್ ಮಾಡಿಬಿಟ್ಟಿದ್ದೀನಿ, ಹಂಗಾಕೊಂಡು ನಾನು ಹಂಗೆ ತೋರಿಸ್ತಾ ಇದ್ದೀನಿ. ಹಂಗಂದು ಕಟಿಂಗೇ ಮಾಡಿಬಿಟ್ಟೆ ಅಂಟಿಸ್ಬೇಕು ಅಂತ ಏನಿಲ್ಲ. ನೀವು ಬೇಕು ಅಂದರೆ ನಾನು ಹೇಳ್ದಂಗೆ ಫಸ್ಟೇ ಬ್ಲೌಸ್ ಪೀಸ್ಗೂ ಡೈರೆಕ್ಟಾಗಿ ಅಂಟಿಸ್ಕೋಬೋದು. ಓಕೆನಾ? ಈ ಥರ ಕಟ್ ಮಾಡ್ದೇನೂ ಸುಧಾ ಹಂಗೆ ಅಂಟಿಸ್ಕೋಬೋದು, ಏನು ತೊಂದರೆ ಏನಿಲ್ಲ. ಇವಾಗ ಇದನ್ನು ಇಟ್ಕೊಂಡು ಇಷ್ಟೇ ಇದನ್ನು ಸೈಡ್ ಇಟ್ಬಿಡೋಣ.
ಅಂದರೆ ಈ ಸ್ಲೀವ್ಸ್ಗೆ ಫಸ್ಟೇ ನೀವು ಜಾಯಿಂಟ್ ಮಾಡ್ಕೋಬೇಕು, ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಈ ಥರ ಜಾಯಿಂಟ್ ಮಾಡ್ಕೊಂಬಿಟ್ರೆ ನೀವು ಆರಾಮಾಗಿ ಅಂಟಿಸ್ಬಿಟ್ರೆ ಆಮೇಲೆ ಸ್ಟಿಚಿಂಗ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ, ಜಾಸ್ತಿ ಏನು ಕಷ್ಟ ಆಗಲ್ಲ. ಓಕೆನಾ? ಈ ಥರ ಈ ಸ್ಲೀವ್ಸ್ನು ಈ ಥರ ಅಂಟಿಸ್ಕೋತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವೇನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ವಿಡಿಯೋ ನೋಡಿ. ನಮಗೂ ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಏನು ಇದ್ರ ಬಗ್ಗೆ ಹೇಳ್ತಿದ್ದಾರೆ ಅನ್ನೋದು. ಫುಲ್ ವಿಡಿಯೋ ನೋಡಿದಾಗಲೇ ನಿಮ್ಗೊಂದು ಸಿಗೋದು. ಸುಮ್ಮನೆ ಮೇಲೆ ನೋಡ್ಬಿಟ್ಟು ಏ ಇಷ್ಟೇನಾ ಇದೇನಾ ಅನ್ಸ್ಬಿಡುತ್ತೆ. ನೀವು ಫುಲ್ ವಿಡಿಯೋ ನೋಡಿದ್ರೆ ಏನಿದು ಗಮ್ಮ ಕಾಣಿಸೋದು, ಯಾವ ಥರ ಏನು ಅನ್ನೋದು ನಿಮ್ಗೊಂದು ಐಡಿಯಾ ಸಿಗುತ್ತೆ. ಏನು ಅಂದರೆ ಸ್ಮೂತಾಗಿರೋ ಬಟ್ಟೆಗಳು ಈ ಮೆಥಡ್ ಯೂಸ್ ಮಾಡಿಕೊಂಡ್ರೆ ನಿಮ್ಗೆ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಇವಾಗ ಈ ಥರ ಸ್ಮೂತ್ ಬಟ್ಟೆಗಳು ಸ್ಟಿಚಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಎಳ್ಕೊಳ್ಳೋದು, ರಿಂಕಲ್ಸ್ ಆಗೋದು, ನೀವು ಪಿನ್ ಹಾಕಿದ್ರೂ ಸುಧಾ ಎಳ್ಕೊಳ್ಳುತ್ತೆ, ಮಧ್ಯ ಮಧ್ಯೆ ರಿಂಕಲ್ಸ್ ಬರುತ್ತೆ. ನಾನೇ ಎಷ್ಟೋ ಸಲ ಆ ಥರದ್ದು ಫೇಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿರೋದು. ಈ ಮೆಥಡ್ನ ಯೂಸ್ ಮಾಡ್ಕೊಳ್ಳಿ. ಫೆವಿಕಾಲ್ ಒಂದಿದ್ರೆ ಸಾಕು, ಈ ಮೆಥಡ್ಗೆ ಸೊಲ್ಯೂಷನ್ ಸಿಗುತ್ತೆ. ಓಕೆನಾ? ಈ ರೀತಿ ಜಾಯಿಂಟ್ ಮಾಡಿಕೊಂಡ್ರೆ ನಮಗೆ ಕಷ್ಟ ಆಗಲ್ಲ, ಆರಾಮಾಗಿ ಈಗ ಸ್ಟಿಚ್ ಮಾಡ್ಕೋಕೆ ಈಸಿ ಆಗುತ್ತೆ. ಇದು ಒಣಗ್ಬಿಟ್ರೆ ಆರಾಮಾಗಿ ಇದ್ರ ಮೇಲೆ ಸುತ್ತ ಸ್ಟಿಚ್ ಹಾಕುವಷ್ಟೇ ಇರಲ್ಲ, ಡೈರೆಕ್ಟಾಗಿ ನಾವು ಸ್ಟಿಚಿಂಗೇ ಮಾಡ್ಕೋಬೋದು. ಇವಾಗ ಸುತ್ತ ಸ್ಟಿಚ್ ಹಾಕ್ತೀವಲ್ಲ, ಆ ಸ ಪ್ರೋಸೆಸ್ಸೇ ಇರೋದಿಲ್ಲ, ಸುತ್ತ ಸ್ಟಿಚಿಂಗ್ ಹಾಕುವಷ್ಟೇ ಇರಲ್ಲ. ಓಕೆನಾ? ಇದು ಒಣಗಬೇಕು. ಈ ಥರ ನಿಮ್ಗೆ ಇಷ್ಟ ಆಯ್ತಾ ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. Thank you for watching friends.